ನೋಡ್ರಿ, ದೋಸೆ ಮಾಡತ್ತೀನಿ ನಾನು. ಏನು ದೋಸೆ ಅಪ್ಪ ಅಂತಂದ್ರೆ ರಾಗಿ ಹಿಟ್ಟು ಮತ್ತು ಇದು ಅಂಗನವಾಡಿ ಹಿಟ್ಟು ಎರಡು ಮಿಕ್ಸ್ ಮಾಡಿ ದೋಸೆನ ಮಾಡಾಕತ್ತೀನಿ. ಭಾರಿ ಮಸ್ತ್ ಬರ್ತಾವೆ ಇವು, ತುಂಬ ಸತಿ ತೋರಿಸಿದ್ದೀನಿ. ಮತ್ತು ಇಲ್ಲಿ ಚಿತ್ರಾನ್ನ ಮಾಡಿದ್ದೀನಿ. ವೈಟ್ ರೈಸ್ ಉಳಿದಿತ್ತು, ಅದನ್ನೇ ಒಗ್ಗರಣೆ ಮಾಡ್ಕೊಂಡೆ ಈಗ. ಮತ್ತು ಹೆಸ್ರು ಕಾಳು ಸಾಂಬಾರಿದೆ, ನೈಟ್ ಹೆಸ್ರು ಕಾಳು ಸಾಂಬಾರಿದೆ, ಅದಕ್ಕೆ ದೋಸೆ ಮತ್ತು ಚಿತ್ರಾನ್ನ.
ಅಲ್ಲಿ. ಹಾಯ್ ಫ್ರೆಂಡ್.
ಇವತ್ತೆಲ್ಲ ತಂಗ್ಳು ತಂಗ್ಳು ರೆಸಿಪಿ, ತಂಗ್ಳು ತಂಗ್ಳು ನಾಷ್ಟ.
ಹೌದು ಫ್ರೆಂಡ್ಸ್, ಯಾಕಂತ ಮುಂದೆ ಮುಂದೆ ಗೊತ್ತಾಗುತ್ತೆ ನೋಡಿ. ಸ್ಕಿಪ್ ಮಾಡಕ್ ಹೋಗ್ಬೇಡಿ, ಮುಂದೆ ಗೊತ್ತಾಗುತ್ತೆ ಅಂದ ತಕ್ಷಣ ಸ್ಕಿಪ್ ಮಾಡಕ್ ಹೋಗ್ಬೇಡಿ, ಫುಲ್ ವಿಡಿಯೋ ನೋಡಿ. ಒಂದು ಫೋಟೋ ತೆಗಿಸಿದ.
ನೋಡ್ರಿ, ಇವ್ರಿಬ್ಬರದ್ದು ನಾಷ್ಟ ನಡೆದೈತಿ. ನಾನು ದೋಸೆ ಮಾಡಿ ಕೊಡಾಕತ್ತೀನಿ. ಬೆಳಿಗ್ಗೆ ಬಿಸಿ ಬಿಸಿದು ತಿನ್ನೋದ್ಕಿಂತ
ತಂಗಳೂರು ಅನ್ನ ತಿಂದಿದ್ದು ಚೆನ್ನಾಗಿರುತ್ತೆ.
ತಂಗ್ಳು ತಂಗ್ಳದೇ ತಿನ್ಬೇಕಂತ, ಭಾಳ ಆರೋಗ್ಯವಾಗಿರ್ತಾರಂತ, ಆರೋಗ್ಯಕ್ಕೆ ಭಾಳ ಒಳ್ಳೇದಂತ ನಮ್ಮ ಆಯಿ ಮುತ್ತೆ ಹೇಳ್ತಿದ್ರು. ಏನ ಬಿಸಿದು ಉಂಡಿದ್ ಮೂರು ಮಂದಿ, ಏನ ಬಿಸಿದು ಉಂಡ್ರೆ ಮೂರು ಮಂದಿ, ತಂಗಳು ಉಂಡ್ರೆ ಆರು ಮಂದಿ ಅಂತ ಹೇಳ್ತಿದ್ರು. ಕರೆಕ್ಟ್ ಅಲ್ಲ?
ತಂಗಳು ಉಂಡ್ರಲ್ಲ, ಆರಿದ್ದು ಉಂಡ್ರೆ 6 ಮಂದಿ, ಸುಡುದು ಉಂಡ್ರೆ 3 ಮಂದಿ.
ಹಿಂಗ ನಂಗೆ ಹೇಳಕ್ ಬಂದಿಲ್ಲ, ಚಾರಿ ಚಾರಿ ನಂಗೆ ಗೊತ್ತಾಗ್ಲಿಲ್ರಿ. ಹಿಂಗೆ ಅರ್ಥ ಇನ್ನೊಂದ್ಸತಿ ಹೇಳು, ಅರ್ಥ ಆಗಿಲ್ಲ. ಹಿಂಗೆ ಇನ್ನೊಂದ್ಸತಿ ಹೇಳು.
ಆರಿದ್ದು 6 ಮಂದಿ ಉಂಡ್ರಂತ, ಸುಡುದು 3 ಮಂದಿ ಉಂಡ್ರಂತ.
ಹಾಂ, ಹಿಂಗಂದ್ ನೋಡ್ರಿ ಶಾಸ್ತ್ರ ಇದು, ನನಗೆ ಹೇಳಕ್ಕೆ ಬರ್ಲಿಲ್ಲ.
ಆರಿದ್ದು 6 ಮಂದಿ ಉಂಡ್ರಂತ.
ಹ್ಞೂ ಹ್ಞೂ
ಹುಟ್ಟಿದ್ದು ಮೂರ್ ಮಂದಿ ಹೊಂಟೋತ.
ಅಲ್ಲ,
ಸುಟ್ಟಿದ್ದಲ್ಲ ಅಲ್ಲೇ ಬಿಸಿದು.
ಬಿಸಿದ್ 3 ಮಂದಿ ಉಂಡ್ರಂತ.
ಹಿಂಗೈತ್ ನೋಡ್ರಿ.
ಆಯ್ತು,
ಹಿಂಗಾಗಿ ಯಾಕಪ್ಪ ಅಂದ್ರೆ ಹಂಗಾಗಿ ಇವತ್ತು ಮತ್ತು ಬೇರೆ ಬೇರೆ ಕೆಲಸ ಅದಾವು, ಅದಕ್ಕೋಸ್ಕರ ಇದನ್ನೆಲ್ಲ ಖಾಲಿ ಮಾಡಿ ಒಟ್ಟ ಕ್ಲೀನ್ ಮಾಡೋ ಕೆಲಸ ಅದ. ಅದಕ್ಕೋಸ್ಕರ ಫ್ರೆಂಡ್ಸ್ ಇವಾಗೆಲ್ಲ ಫಸ್ಟ್ ಎಲ್ಲರೂ ನಾಷ್ಟ ಗಿಷ್ಟ ಮಾಡ್ತೀವಿ. ಅವ್ನು ಅವತಾರ ನೋಡ್ರಿ ಹೆಂಗೆ ಮಾಡ್ತಾನ. ಎಲ್ಲ ನಾಷ್ಟ ಮಾಡಿ ಮಾಡ್ತೀವಿ. ಇವರಿಬ್ಬರದು ಮುಸುಡಿ ತೊಳ್ಕೊಂಡ್ರೆ ಅದ್ರ ಸಳಕ ಮಾಡಿಲ್ಲ, ನಮ್ಮದು ಸಳಕ ಆಗೈತಿ, ಎಲ್ಲ ಆಗೈತಿ,
ನಾಷ್ಟ ಆಗಿಲ್ಲ.
ನಾಷ್ಟ ಆಗಿಲ್ಲ. ನಾವು ಮಾಡಿಕೊಡೋಷ್ಟೆಲ್ಲ ದಣಿತೀವಿ, ತಿನ್ನೋದು ಯಾವಾಗ? ಇವ್ನು ಮಾಡಿಕೊಡ್ತಾನೆ ಅಂದ್ರೆ ಮಾಡಿಕೊಡಲ್ಲ,
ಮಾಡ್ಕೊಡ್ತೀನಿ.
ಹೇಳ್ತಾನ ಅಷ್ಟೇ.
ಇಲ್ರಿ.
ನೋಡ್ರಿ ಇಲ್ಲಿ ಎಲ್ಲ ಚಾಪಿ ತೊಳೆದಾಕ್ಯಾಳ ಭಾಗ್ಯ ಬೆಳಿಗ್ಗೆ. ಇಲ್ಲಿ ಸದ್ದ ಬಾಂಡೆ ಎಲ್ಲ ತಂದಿಟ್ಟಾಳ, ಇವಿಷ್ಟು ತಿಕ್ಕೋಬೇಕೀಗ.
ನಾನು ಏನೋ ಕೆಲಸ.
ಭಾಗ್ಯ ಕೆಲಸ ಮಾಡ್ತಾಳ್ರಿ ಯುಗಾದಿ ಹಬ್ಬಕ್ಕೆ, ದೀಪಾವಳಿ ಹಬ್ಬಕ್ಕೆ. ಮಿಕ್ಕಿ ಟೈಮಲ್ಲೆಲ್ಲ ಕೇಳಬೇಡ್ರಿ. ಇವಿಷ್ಟೆಲ್ಲ ತೊಳ್ಕೊಬೇಕಿನ್ನ ಬಾಂಡೆ ಅದ ಒಳಗೆ. ಒಳಗೆ ಸಿದ್ಧಾರ್ಥ ಏನು ಮಾಡತ್ತ ನೋಡಂಬರ್ರಿ. ಇಲ್ಲಿ ಮ್ಯಾಟ್ ನೆನ್ಸಿಟ್ಟಿನಿ, ಇಲ್ಲಿ ಬೆಡ್ಶೀಟ್ ತೊಳ್ಯಾಕೆ ಹಾಕೀನಿ. ಈಗ ಆಲ್ರೆಡಿ ಸ್ವಲ್ಪ ಬೆಡ್ಶೀಟ್ಗಳು ತೊಳೆದು ಹಾಕಿವಿ. ಒಗ್ದಾಕಿರೋವು ಇಲ್ಲದವು ನೋಡ್ರಿ. ಇವು ಒಗ್ದಾಕಿರೋವೆಲ್ಲ ಇನ್ನು ಮ್ಯಾಲ ಒಯ್ದು ಹಾಕ್ಯಾನ, ಇನ್ನೂ ಅವೆಲ್ಲ ಒಗ್ಯಾವದಾವ. ಇವ ಎಲ್ಲಿ ಕೂತಾನ ನೋಡ್ರಿ ಅಟ್ಟದ ಮೇಲೆ.
ನೋಡ್ರಿ ಎಲ್ಲಿ ಕೂತಾನ ನೋಡ್ರಿ, ಎಷ್ಟು ಹೊಲಸಾಗ್ಯಾವ. ಮ್ಯಾಲ ಇಟ್ಟಿ ತೆಗ್ದೇ ಇಲ್ಲ, ಹೊಲಸಾನ್ ಹೊಲಸಾಗ್ಯಾವ. ಅಲ್ಲಿ ಮ್ಯಾಲ ಇಟ್ಟೀನಿ,
ನಾನ್ ಬಂದೆ.
ತಬಗ್ಯಾವೆಲ್ಲ. ಏಯ್, ತಲೆ ಮೇಲೆ ಕೊಡ್ತಿ, ಅದೇ ಒಕ್ಕಟ್ ತಲೆ ಮೇಲೆ ಅಂದ್ರೆ ಎರಡು ಆತಾವ ತಲೆ. ಇವೆಲ್ಲ ಮ್ಯಾಲಿನ ಎಳಿಸ್ಬೇಕು.
ಯವ್ವ ಅಮ್ಮ, ಇವ್ ಹೊಸವು.
ಹೊಸ ಹೊಸವು ಬಳಸಿಲ್ರಿ ಇನ್ನ, ಆಟೆ ಇಟ್ಟಿ. ಚಂದ ಐತ ಸಾಂಬಾರು ಮಾಡಕ್ಕಂತ. ಸಾಂಬಾರು ಮಾಡಕ್ಕ ಅಕ್ಕಿ ಹಿಟ್ಟು ರುಬ್ಬಾಕ ಚಂದ ಆಕೈತಿ. ಅಂದ್ರೆ ಅಕ್ಕಿ ಹಿಟ್ಟು ರುಬ್ಬಕಲ್ಲ, ರುಬ್ಬಿರೋದು ಹಾಕಕ್ಕ
ಇನ್ನು ಮುಂದೆ ಬಾಳ ಮಂದಿ ಮಾಡ್ಬೇಕಂದ್ರ
ಮಸ್ತ್ ಐತಿ ಅದು. ಸಾಂಬಾರು ಮಾಡಕ್ಕ
ಬಾಳ ಮಂದಿ ಮಾಡ್ಬೋದು.
ಏನು ಮಾಡ್ಬೋದು ಅದ್ರಲ್ಲಿ ನೋಡೋಣ. ಚಿಳ್ಳಿ ಮಿಳ್ಳೆ ಬಾಂಡೆಗಳು, ಚಿಳ್ಳಿ ಮಿಳ್ಳಿ ಬಾಂಡೆ ಭಾಳ ಅದಾವ.
ನಾವೆಲ್ಲ ಇನ್ನ ಮಾಡವು ಅಲ್ಲಿ ಅಲ್ಲಿ ಬಾಳ ದಿನ.
ನಮ್ಮ ಮ್ಯಾಲೆ ಎತ್ತಿಟ್ಟಿದ್ದೆ. ನಮ್ಮ ಬಳಸೋದಾಗ ಎಷ್ಟು ಏನು ಮೇಡಮ್ ಇರೋದೇ ನಾಲ್ಕು ಜನ, ಎಲ್ಲಿ ಬಾಂಡೆ ಹತ್ತಾವ? ನಾಲ್ಕು ತಾಟ ನಾಲ್ಕು ತೆಂಬಿ ಸಾಕು ನಮಗೆ. ಇವೆಲ್ಲ ಎತ್ತಿಟ್ಬಿಟ್ಟಿವಿ. ಇದು ಚಂದ ಐತ್ರಿ ಇದು ಮಠ. ಹೆಂಗೆ ಪೋಸ್ ಕೊಡತ್ತಾವ ರೆಡ್ ಹಿಡ್ಕೊಂಡು. ಇದು ಭಾಳ ಇಷ್ಟ ಆಗೈತೆ ನನಗಂತೂ.
ಇದು ಸಾಂಬಾರ್ ಮಾಡ್ಲಕ್ಕ ಬಾಳ್ ಮಂದಿ ಇದ್ದಕ್ಕ
ಹೊಸವಿದ್ದಾಗೆಲ್ಲ ಚಂದ ಅನಿಸ್ತಾವ, ಜರ ಕರ್ಗದ ಅಂದ್ರೆ ಮುಗಿತಾವ ಮತ್ತು ಅವತಾರ ಅದ್ರದ್ದು.
ಅಲ್ಲ, ಬಾಳ್ ಮಂದಿ ಇದ್ದಕ್ಕರ ಮಾಡ್ಲಕ್ಕಮ್ಮ ಇವೆಲ್ಲ ಅಲ್ಲ.
ಇದ್ರಾಗ ಏನು ಮಾಡ್ತಿ?
ಹೆಂಗದ ಸಾಂಬಾರ ಸ್ವಲ್ಪ ಮಂದಿ ಇದ್ದಕ್ಕರ,
ಚಂದ ಐತಲ್ರಿ ಇವೆಲ್ಲ.
ಒಂದ್ 10-20 ಮಂದಿ ಇದ್ದಕ್ಕರ.
ಇಡು.
ಇದು ಅಷ್ಟೇ, ಒಂದು 10-20 ಮಂದಿ ಇದ್ದಕ್ಕರ.
ಪೇಪರ್ ತೆಗಿ. ಏನು ಆರಾಮಾಗಿ ಕೂತಿಲ್ಲ? ನಾನು ಹೇಳಿನ 12 ಗಂಟೆ ಅಷ್ಟೇ ಎಲ್ಲ ಮುಗಿದು ಬಿಡಬೇಕು. ತೆಗಿ ಪೇಪರ್ ಎಲ್ಲ ತೆಗೆದು ಒರೆಸ್ಬೇಕು. ಹೊಸ ಪೇಪರ್ ಅದಾವಿಲ್ಲ ಹಾಕ್ಲಾಕ? ತಗೋ, ಒರೆಸ್ಬಿಡು ಹಂಗೆ ಮ್ಯಾಲ.
ಎಲ್ಲಿ?
ಅವೆಲ್ಲ ಹೊಸ ಒರೆಸ್ಕೊಂಬಂದ್ಬಿಡು ಮೇಲೆ.
ಇದು ಕೊಡ್ರಿ ಫಸ್ಟ್ ಕಸ್ಟಮರ್.
ಎದ್ ನಿಂದ್ರು. ಪೇಪರ್ ಹಾಕಿಯಲ್ಲ, ಧೂಳು ಏನು ಇರ್ಲಕ್ಕಿಲ್ಲ, ಪಟ ಪಟ ಒರೆಸ್ಕೊಂಬಿಡು.
ಅಣ್ಣ ಕಸ್ಬರ್ಗಿಲ್ಲ.
ಅದು ಎದ್ದಾಳ ಎದ್ದಾರ, ನಾ ಹೇಳ್ತೀನಿ.
ತಡ್ರಿ.
ನೋಡ್ರಿ, ಎಲ್ಲ ಬೆಂಗುಡಿಗೆ ಭಾಳ ಐತಿ. ಇದೆಲ್ಲ ಧೂಳು ಹೊಡ್ಕೋಬೇಕು. ಇವು ಮಾತ್ರ ತೊಳೆದಿಟ್ಟಿವಿ ಮೊನ್ನೆ. ಎಲ್ಲಿ ಧೂಳು ಬೀಳ್ತಾವ ಏನು ಮಾಡ್ತಾವ ಗೊತ್ತಿಲ್ಲ. ಇದೆಲ್ಲ ಧೂಳು ಹೊಡ್ಕೊಳ್ಳೋದೈತಿ ಮನೆ ಫುಲ್. ಇದು ನೋಡ್ರಿ ಹೆಂಗಾಗೈತಿ. ಇದೆಲ್ಲ ತೊಳ್ಕೊಬೇಕು ಇವತ್ತು. ಸಾಬೂನು ಪುಡಿ ಹಾಕಿ ತೊಳ್ಕೊತೀವಿ. ಇದನ್ನೆಲ್ಲ ತೆಗಿತೀವಿ ಇವತ್ತು. ಒಟ್ಟು ತೆಗೆದು ಎಲ್ಲ ಕ್ಲೀನ್ ಮಾಡ್ಕೋತೀವಿ. ಮತ್ತು ನಿಮ್ಗೆ ಆಮೇಲೆ ಸಿಗ್ತೀವಿ.
ನೋಡ್ರಿ ಇಲ್ಲಿ ಇವ ಕ್ಲೀನ್ ಮಾಡ್ಲತ್ತಲ್ಲ. ಸಿದ್ಧಾರ್ಥ ಮಾರಿ ತೋರ್ಸು. ನೋಡ್ರಿ ಇಲ್ಲಿ ಇವ ಕ್ಲೀನ್ ಮಾಡವಂತ. ನೋಡ್ರಿ ಇಲ್ಲಿ ಇವ ಕ್ಲೀನ್ ಮಾಡತ್ತಾನ. ಈ ಗಾಡಿ ಎಲ್ಲ ಪಾಪ ತೊಳಿಲಿತ್ತಾನ. ಇದೆಲ್ಲ ಜೀಡಿ ಹೊಡ್ಕೊಂಡ ಇಟ್ಟತನ ಸುತ್ತ ಜೀಡಿ ಹೊಡ್ಕೊಂಡು ಇವಾಗ ಇದು ಗ್ಯಾಸ್ ಕಟ್ಟಿ ಬಂದಂತ ಸ್ವಚ್ಛ ಮಾಡ್ಕೊಳತ್ತ. ನೋಡ್ರಿ ಇಲ್ಲಿ ಅಮ್ಮ ಏನ್ ಮಾಡ್ಲತ್ತಾರ, ಏನ್ ಮಾಡ್ಲತ್ತಾರ ನೋಡ್ರಿ ಇಲ್ಲಿ.
ಏ, ನಾನು ನೋಡ್ದ ಮತ್ತೆ ಯಾಟಿಗೆ ಹಚ್ಕೊಂಡಿನಿ.
ನೋಡ್ರಿ ಇಲ್ಲಿ. ಇನ್ನ ಇಷ್ಟು ಬಾಂಡೆ ತೊಳಿಬೇಕ್ರಿ. ಅಲ್ಲೊಂದು ಸ್ವಲ್ಪ ಬಾಂಡೆ ತೊಳೆದು ಡಬ್ಬಾಕಿದೆವು ಕಾಣಿಸ್ತದೆ. ಹಾಂ, ಎಷ್ಟು ಬಾಂಡೆ ತೊಳೆದು ಡಬ್ಬಾಕಿದೆವು.
ಬಾಂಡೆ ಡಬ್ಬ ಹಾಕಿ. ಇಲ್ಲಮ್ಮ ಇನ್ನ ಇಷ್ಟು ಬಾಂಡೆ ತೊಳಿಬೇಕ್ರಿ. ಅಲ್ಲ ಅವರೇ ಬಾಂಡೆ ತೊಳಿಲಿತ್ತಾರೆ, ಅರಂಗೆ ತೊಳೆಯೋದು ತಿಕ್ಕದು ಅವರೇ ಮಾಡ್ಲತ್ತಾರ್ರಿ. ಅಂದ್ರೆ ನಾ ಇಷ್ಟೊತ್ತು ತೊಳೆದೆ ರೀ, ಹೆಲ್ಪ್ ಮಾಡಿದೆ. ಅವೆಲ್ಲ ಹೊರಗೆ ತಂದಿಟ್ಟೆ, ಮತ್ತು ಇಲ್ಲಿ ಅರ್ಧಂಬರ್ಧ ಕೆಲಸ ಮಾಡಿದೆ. ಅಲ್ಲ ಅಮ್ಮ?
ಅಲ್ಲ ಅಮ್ಮ.
<laughs> ಏನಾಯ್ತಮ್ಮ ತಲೆಯಾಗಿ ಕೆಲಸ ಆಡಿಸ್ಲತ್ತೀರಿ? ಇನ್ನ ಕೆಲಸ ಅದಾವ್ರಿ, ಸಾಯಂಕಾಲ ಆಗ್ತದ್ರಿ, ನಾವೆಲ್ಲ ಕೆಲಸ ಮುಗಿಸ್ಕಷ್ಟೇ ಅಲ್ಲಮ್ಮ? ಹ್ಞೂ ಅಂದ್ರಲ್ಲ, ಹ್ಞೂ ಅಂದ್ರೆ ಬಾಯ್ ಬಿಡ್ರಿ. ಹ್ಞೂ ಹ್ಞೂ ನೋಡ್ರಿ, ಇನ್ನೇ ಇಷ್ಟು ಬಾಂಡೆ ತೊಳಿಬೇಕಮ್ಮ ಪಾಪ. ಅಲ್ಲಮ್ಮ ನೀವು ಪಾಪ ಅಲ್ಲ? ನೋಡ್ರಿ ಅವ್ರು ಬರೀ ತಲೆ ಹೇಳೋದ್ ಕೆಲಸ ಮಾಡ್ಲತ್ತಾರ ಅದಲ್ಲ. ಹ್ಞೂ ಆಯ್ತ್ರಿ, ಇದೆಲ್ಲ ಕ್ಲೀನ್ ಮಾಡಬೇಕು. ಇನ್ನ ಕ್ಲೀನ್ ಮಾಡಿ ಸಿಗನೇಮ್ಮ? ಹ್ಞೂ ಮತ್ತೆ ನೋಡ್ರಿ ಕ್ಲೀನ್ ಮಾಡಿ ಸಿಗ್ತಾರೆ.
ನೋಡ್ರಿ ಈಗ ಇಷ್ಟೆಲ್ಲ ತೊಳೆದು ಹಾಕಿವಿ. ಇಲ್ಲಿವರೆಗೂ ಮನೆ ಬಾಗಿಲ್ವರೆಗೂ ಇಟ್ಟರೆ ಎಲ್ಲ ಜೋಡಿಸಿ. ಅಷ್ಟು ಬಾಂಡೆ ತೊಳೆಯೋದು. ಅಲ್ಲಿ ಇನ್ನೊಂದು ಸೆಲ್ಫ್ ಐತಿ ತೊಳೆಯೋದು, ಅದೊಂದು ಸೆಲ್ಫ್ ತೊಳ್ಕೊಬೇಕು. ಇಷ್ಟು ಎಲ್ಲ ತೊಳೆದು ಹಾಕಿವಿ ನೋಡ್ರಿ. ಈಗ ನಮ್ಮ ದೇವರೆಲ್ಲ ಹೊರಗೆ ಬಂದು ಕೂತಾವ ಇವತ್ತು. ಇದೆಲ್ಲ ಸ್ವಚ್ಛ ಇತ್ತು. ಇವ್ ಗೋಡೆ ಎಲ್ಲ ತೊಳೆದು ಅಣ್ಣ ರೆಸ್ಟ್ ಮಾಡತ್ತಾರ. ಬಟ್ಟೆ ಎಲ್ಲ ನೋಡ್ರಿ ಮಂಚು ತುಂಬ ಒಕ್ಕಟ್ರ. ಮತ್ತು ಮನೆ ಎಲ್ಲ ಸ್ವಚ್ಛ ಆಗೈತಿ. ಒಳಗೆ ನೋಡ್ರಿ ಈಗ ಫುಲ್ ಬೈಲಾಗಿಬಿಟ್ಟದ. ಎಲ್ಲ ತೆಗ್ದನ, ಎಲ್ಲ ತೊಳ್ದನ ನೋಡ್ರಿ. ಇದೆಲ್ಲ ಸಾಬಾನು ಪುಡಿ ಹಾಕಿ ತೊಳ್ದನ. ಇನ್ನೊಂದು ಚೂರು ಚೂರು ಕಲಿ ಉಳ್ದದ, ಎಣ್ಣೆ ಕಲಿ ಹೋಗಿಲ್ಲ. ಈ ಕಡೆನೂ ತೊಳ್ಕೊಂಡನ, ಅದಷ್ಟು ಜಿಡ್ಡು ಹೋಗಿಲ್ಲ, ಅದು ಭಾಳ ಇತ್ತಲ್ಲ, ಗೊತ್ತಿಲ್ಲ ಇದು ಹೋಗ್ತದೇನಿಲ್ಲ. ಭಾಗ್ಯ ಮೇಡಮ್ ಹೊಟ್ಟಿ ಹಸಿಯಾಕತ್ತ ಗ್ಯಾಸ್ ತೊಗೊಂಬಂದಾರ. ಮೋತಿ ಪಾಪ ಒಣಗೈತಿ, ಮೋತಿ ಪೋತಿ ಒಣಗ್ಯದ ಭಾಗ್ಯನ ಪೋತಿ. ಸಿದ್ಧಾರ್ಥ ಸಿಲಿಂಡರ್ ತೊಂಬ ನೋಡ್ರಿ ಇಲ್ಲೆಲ್ಲ ಒಳಗೆ
ಹೊಸ ಮನೆ, ಹೊಸ ಮನೆ ಯಾಕೋ ಸೌಂಡ್ ಹೆಂಗ್ ಕೇಳಿಸ್ತದ?
ಸೌಂಡ್ ಹೆಂಗೆ ಕೇಳಕತ್ತದಲ್ಲ. ಇವು ಅಂತೂ ಮೊನ್ನೆನೇ ಎಲ್ಲ ತೊಳೆದಿಟ್ಟಿವಿ. ಈ ಕಡೆ ಎಲ್ಲ ಖಾಲಿ ಮಾಡಿದ್ವಲ್ರಿ, ಇವಕ್ಕಿನ ಬಾಂಡೆ ಜೋಡಿಸ್ಕೋಬೇಕು. ಈ ಕಡೆ ಮಾತ್ರ ಇವು ಏನು ತೆಗ್ದಿಲ್ಲ ಇಲ್ಲಿ. ಇಲ್ಲೆಲ್ಲ ಮುಟ್ಟಾಕ್ ಬಿಡ್ಲಿಲ್ಲ ನಮ್ಮ ಮನೆಯವರೆಲ್ಲ, ಅಲ್ಲೇ ಉಳ್ದವು, ಅವು ಕ್ಲೀನ್ ಮಾಡ್ಕೋಬೇಕು. ಕಿಟಕಿ ಒರೆಸ್ಕೋಬೇಕು. ಇದೆಲ್ಲ ಜೀಡಿ ಹೊಡ್ಕೊಂಡು ನಾನು ಪೂರ್ತಿ ಎಲ್ಲ ಕಡೆ ಜೀಡಿ ಹೊಡೆದಿದ್ದಾಗೈತಿ.
ಪಾಪ ಇದನ್ನು ತೊಳ್ದು ಅನ್ಕೋದು ನೋಡಿ.
ಎಲ್ಲಿ ತೊಳೆದನ?
ಅದು ತೊಳೆದೇನ್ರಿ, ಎಷ್ಟು ಡಾರ್ಕ್ ಇತ್ತು ಚಿಕ್ಕಿನಿ.
ತೊಳ್ದು ಇದೆಲ್ಲ ಹೊಯ್ಯೋದು ನೋಡ್ರಿ ಅರ್ಧಂಬರ್ಧ.
ಡಾರ್ಕ್ ಆಗಿತ್ತದಲ್ಲ.
ನಂಗೆ ಹೊಟ್ಟೆ ಹಸಿತಿದೆ.
ಚಾಲು ಮಾಡಿ ನೋಡಿ.
ಹೊಟ್ಟೆ ಹಸಿತಾ ಇದೆ ಅಂತ ಬಾಗಿನ ಹೊಟ್ಟೆ.
ನಂಗೆ ಹೊಟ್ಟೆ ಹಸಿತಿದೆ.
ಏ ಬಕೆಟ್ ಹಿಡಿದು ಸಿದ್ಧಾರ್ಥ ಅಂತಂದು ಕಣ್ಣೀರು ಬೀಳ್ತಾನು. ನಾಳೆ ಕೌದಿ ಹೋಗ್ಯಾನ ಅದ್ರಾಗೆ.
ಇನ್ನ ನಾಳೆಗೆ ಹೋಗಿಬೇಕಾ? ಇವತ್ತ ಮುಗಿಸದಲ್ಲ.
ಕೌದಿ ಎಲ್ಲ ಮುಗ್ದಾವ, ತೆಲುಗುಂಬಿನ ಕವರ್ ಅದಾವಲ್ಲಿನ. ತೆಲುಗುಂಬಿನ ಕವರ್ ಎಲ್ಲ.
ನಾಳೆಗೆ ಹೋಗ್ಯದಲ್ಲ, ಇವತ್ತೇ ಹೋಗಿ ಮುಗಿಸ್ಬಿಡ್ರಿ ಆ ಕಡೆ. ನಾಳೆಗೆ ಮಗನ ಆರಾಮ್ಸಿರಿ.
ಮುಕ್ಕೋತೀವಿ ನೋಡ್ರಿ. ಇಲ್ಲ ಇಲ್ಲೇ ಇಟ್ಕೊಂಡು ಈಗ ಅಡುಗೆ ಮಾಡ್ಬೇಕು. ನಮ್ಮ ಹಣ ಬರ ಅಕ್ಕಿ ಡಬ್ಬಿ ತೊಗೊಂಬರಪ್ಪ ಸಿದ್ಧಾರ್ಥ.
ಅಕ್ಕಿ ಡಬ್ಬಿನ.
ಅಕ್ಕಿ ಡಬ್ಬಿ ತರಪ, ಅನ್ನಕ್ಕೆ ಇಡ್ತೀನಿ ಸದ್ ಪಟ್ ಅಂತ. ಮಜ್ಜಿಗೆ ಸಾರ ಅನ್ನ ಊಟ ಮಾಡಕತ್ತಿ ಆಮೇಲೆ ಮಾಡಕತ್ತಿ.
ಅಲ್ಲೇ ಅವ್ರು ಅಕ್ಕಿ ಕೆಳಗ ಕೆಳಗ ತಗೋ ಪಾಕೆಟ್.
ಅವು ಮಾಡ್ಲಾ?
ತವೇ ಮಾಡು.
ಅದು ಚಲೋ ಆಗಲ್ಲ. ಅನ್ನ ಮೆತ್ತಗಾದ್ರ ಮಜ್ಜಿಗೆ ಸಾರು ಅನ್ನ ಚಲೋ ಆತದ, ಉದುರಾತದ ಬೇಡ.
ಅದೇ ಮೆತ್ತಗೆ ಆಗ್ತದ.
ಇಷ್ಟೊತ್ತು ಕೂತ್ ತಟ್ಟೆ ತೊಳೆದಿದ್ದಕ್ಕೆ ಹೊಟ್ಟೆ ಹಿಡ್ಕೊಂಬಿಟ್ಟೈತೆ, ಹೆಜ್ಜೆ ಇಡೋಕ್ಕಾಗವಲ್ಲ ನನಗೆ ಎತ್ತಿ. ತೊಗೊಂಬ ಅದೊಂದು ಸ್ವಲ್ಪ ಒರೆಸೋದು ಮ್ಯಾಲಿಂದ ಜರ ಒರೆಸಿ ಕೊಟ್ಬಿಡು. ಈ ಕಡೆ ಒಳಗಿಡಮು. ಆಯ್ತು, ನಾನು ಪೇಷಂಟ್ ಆದೆ, ಮುಗೀತು. ಇವೆಲ್ಲ ಇಲ್ಲಿ ಒಳಗೆ ಇಟ್ಕೋಬೇಕು.
ಅವನ ಹೆಸರು ಏನ ಅದ?
ಇದು ಒರೆಸ್ಕೋಬೇಕಿನ್ನ ಒರೆಸಿಲ್ಲ.
ಫಸ್ಟ್ ಶಿವಾಜಿ ಚುಚ್ಚುತ್ತಲ್ರಿ.
ಓಕೆ ಫ್ರೆಂಡ್ಸ್, ಅಡುಗೆ ಮಾಡ್ತೀನಿ. ಅಡುಗೆ ಮಾಡಿ ಮತ್ತು ಆಮೇಲೆ ಸಿಗ್ತೀವಂತ ನಿಮಗೆ.
ಇಲ್ಲಿ ಅಡಿಗೆಗೆ ಅನ್ನ ಇಟ್ರಲ್ಲಿ, ಮತ್ತಿಲ್ಲಿ ಮಜ್ಜಿಗೆ ಕಡ್ಲಿತ್ತಾರ, ಸಾರಿ ಮೊಸರು ಕಡ್ಲಿತ್ತಾರ. ಮಜ್ಜಿಗೆ ಸಾರು ಮಾಡ್ಲಕ್ಕ, ಮಜ್ಜಿಗೆ ಸಾರು ಮಾಡ್ಲಕ್ಕ ಮಜ್ಜಿಗೆ ಕಡ್ಲಿತ್ತಾರ.
ಮೊಸರು ಮಜ್ಜಿಗೆ ಎಲ್ಲ ಒಂದೇ ನೋಡ್ರಿ. ಅನ್ನ ಸಾಂಬಾರು ರೆಡಿ ಆಯಿತು, ಊಟ ಮಾಡ್ತೀವಿ ಈಗ. ಊಟ ಮಾಡಿಬಿಟ್ಟು ಮತ್ತೆ ಇನ್ನ ಐತಿ ಎತ್ತಿಡೋದು. ಮಜ್ಜಿಗೆ ಸಾರು ರೆಡಿ. ನಮ್ಮ ಉತ್ತರ ಕರ್ನಾಟಕ ಮಜ್ಜಿಗೆ ಸಾರು ಇದು. ಮತ್ತು ಮೆಣಸಿನ್ಕಾಯಿ, ಏನು ಮೆಣಸಿನ್ಕಾಯಿ ಭಾಗ್ಯ?
ಮಜ್ಜಿಗೆ ಮೆಣಸಿನ್ಕಾಯಿ.
ಮಜ್ಜಿಗೆ ಮೆಣಸಿನ್ಕಾಯಿ. Rice ready. ಬಿಸಿ ಬಿಸಿ ರೈಸ್ ಹೋಗಕತ್ತೈತಿ ನೋಡ್ರಿ. ನಾ ನೋಡ್ಲಿ, ಊಟ ಆಯ್ತು ಇವಾಗ. ಈಗ ಐಸ್ ಕ್ರೀಮ್ ತೊಗೊಂಬಂದ್ರಿ ಇವರು. ಇವಾಗ ಐಸ್ ಕ್ರೀಮ್ ತಿನ್ನೋದು
ಕಾರ್ಯಕ್ರಮ.
ಒಳ್ಳೆ ಮಜಾ ಅಲ್ಲ, ಬ್ಯಾಸ್ಗೆ ದಿನದಾಗ ಐಸ್ ಕ್ರೀಮ್ ತಿನ್ನೋದು.
ತಣ್ಣಗದ.
ಹೈ ಅವಂದದು. ಬನ್ರಿ ಎಲ್ಲರೂ ಐಸ್ ಕ್ರೀಮ್ ತಿನ್ನೋನು. ಬ್ಯಾಸಿದಿಂದ ಐಸ್ ಕ್ರೀಮ್ ತಿನ್ನೋದೇ ತಿನ್ನೋದೇ.
ಅಲ್ಲಿದ್ದ ಕರೆ
ಮನ್ಯಾಗ ಈಗ ಬ್ಯಾಸಿದಿಂದಾಗ ಎಲ್ಲರೂ ಮನ್ಯಾಗ ಇರ್ತಾರಲ್ಲ, ಎಲ್ಲ ತಿಂದು ತಿಂದು ಮಜಾ ಮಾಡೋದು.
ಕರೆಕ್ಟ್.
ನೋಡ್ರಿ ಸಿದ್ಧಾರ್ಥನ ಐಸ್ ಕ್ರೀಮ್ ಎಲ್ಲ ಕರಿ ಹೊಂಟೈತಿ. ಮತ್ತು ಅದೇನೋ ತೆಗ್ದಿಟ್ರ ಅಂತ ಹೇಳ್ಬೇಡ, ಅದು ಚೆಲ್ಲೋದೈತಿ, ಮೊಸರು ಚೆಲ್ಬೇಕದನ್ನ. ಈಗ ಮುಂಜಾನೆ ತಿಂದ್ವಿ, ಮಧ್ಯಾಹ್ನ ತಿನ್ಬೇಕು. ಚಿತ್ರಾನ್ನ ಅಂದ್ರೆ ಹಳಸೋಗ್ಬಿಡ್ದು. ತಂಗಳನ್ನ ಒಗ್ಗರಣೆ ಮಾಡಿದ್ರೆ ಯಾಕೆ ಇರ್ತೈತಿ, ಹಳಸೋಗೈತಿ, ಅದನ್ನ ಚೆಲ್ಲಬೇಕು. ಇವನ್ ಐಸ್ ಕ್ರೀಮ್ ಎಲ್ಲ ಕರಿಗೆ ಹೋಗತೈತಿ, ನಮ್ಮ ಐಸ್ ಕ್ರೀಮ್ ಎಲ್ಲ ತಿಂದು ಖಾಲಿ ಆಕತೈತಿ. ಈಗ ನೋಡ್ರಿ ನನಗೆ ಹೆಂಗೆ ಮಾಡ್ತೀನಿ. ಏನು ನಿನ್ಗೆ ಒಂದು ಸತಿ ಕರೆದ್ರೆ ಕ್ಯುಕ್ಯಾಲನು? ಹಾಂ, ಇವಾಗ ಐಸ್ ಕ್ರೀಮ್ ಇಲ್ಲ ನಿನಗೆ. ಆ ಇಲ್ಲ, ಹ್ಞೂ ಇಲ್ಲ, ಐಸ್ ಕ್ರೀಮ್ ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ಏನು ನಾಟಕ ಮಾಡಾಕತ್ತೀನಿ? ಹಾಂ,
ಇವನು ಐಸ್ ತಿನ್ನೋ ಅವತಾರ ನೋಡ್ರಿ ಒಂದು.
ನೋಡ್ಕೊ ಮೊದಲ.
ನೋಡ್ರಿ, ಐಸ್ ತಿನ್ನೋ ಅವತಾರ ಅಲ್ಲಿಂದ ಎಲ್ಲಿ ಬರ್ಲತ್ತದ ಅಣ್ಣ?
ಹ್ಞೂ, ನಾ ಕರ್.
ನೋಡ್ರಿ ಇಲ್ಲಿ ಮಮ್ಮಿ ಏನ್ ಅವತಾರ ಮಾಡಿಟ್ರು.
ಅವು ಎದ್ರದ ಹುಳ, ಅದು ಎದ್ರದ ಪೈಪ್ನಾಗ ಹುಳ ಇದ್ದವು. ನೀವು ಹೊಡ್ಲ್ಯಾಕ ತೊಗೊಂಬಂದಿದ್ದೆ, ಪೈಪ್ನಿಂದ ಹುಳ ಎಲ್ಲ ತಳಗ್ ಚೆಲ್ದ್ರು ಅವು. ಹೊಡಿಬೇಕಂತ ಪೈಪ್ ತೊಗೊಂಬಂದೆ, ಅದ್ರ ಒಳಗಿದ್ದು ಎಲ್ಲ ತಳಗ್ ಚೆಲ್ದು ಒಯ್ದು ಹೊರಗೆ ಕಡ್ದೆ. ನೋಡ್ರಿ, ಈಗ ಪೂರ್ತಿ ಕಂಪ್ಲೀಟಾಗಿ ಮನೆ ಎಲ್ಲ ಸ್ವಚ್ಛ. ಬಾಂಡ ಕೂಡ ಎಲ್ಲ ಜೋಡಿಸ್ಕೊಂಡಿವಿ. ಇಲ್ಲಿ ಜೋಡಿಸ್ಕೊಂಡಿವಿ, ಈ ಕಡೆ ಹಿಂದೆ ಸ್ವಲ್ಪ ಜೋಡಿಸ್ಕೊಂಡಿನಿ. ಹಿಂದೆ ಭಾಳೇನಿಲ್ಲ, ಅಷ್ಟೊಂದೇನಿಲ್ಲ, ಸ್ವಲ್ಪನೇ ಇರೋದು ಜೋಡಿಸ್ಕೊಂಡಿರೋದು. ಇನ್ನು ಇದ್ರೊಳಗೆ ತುಂಬಿಟ್ಟಿವಿ. ಸಾಕಾಯ್ತು ಅದಿಷ್ಟು ಮಾಡೋಕ್ಕೆ ನಮಗೆ. ಇವಿಷ್ಟು ತುಂಬಿ ಹಾಗೆ ಬಿಟ್ಬಿಟ್ಟು ಏನೂ ಜೋಡಿಸ್ಕೊಂಡಿಲ್ಲ ಇವು. ಮಿಕ್ಕಿದ್ದೆಲ್ಲ ಆಗೈತಿ. ಎಲ್ಲೆಲ್ಲ ಜೋಡಿಸ್ಬೇಕು ಎಲ್ಲೆಲ್ಲ ಜೋಡಿಸ್ಕೊಂಬಿಟ್ಟಿವಿ. ಇದು ಒಂದು ಹೊಸ್ದಾಗಿ ಕಾಣಕತ್ತೈತಿಲ್ಲ ನಿಮ್ಗೆ? ನೋಡ್ರಿ, ಇದು ನಿನ್ನೆನೇ ರೆಡಿ ಮಾಡಿಸಿದ್ವಿ ಹಾಗೆ. ಸಾರಿ, ನಿನ್ನೆ ಅಂತೀನಿ ನೋಡಿ, ಇವತ್ತೇ ರೆಡಿ ಮಾಡಿಸ್ಕೊಂಡ್ವಿ ಎಲ್ಲ. ಮರುನಾಗ ಏನೇನು ಮಾತಾಡ್ತೀನಿ ನನಗೆ ಗೊತ್ತಿಲ್ಲ. ಅದನ್ನು ತೆಗೆದ್ಬಿಟ್ರೆ ಇದು ಮಾಡಿಸ್ಕೊಂಡ್ವಿ. ಅದು ತುಂಬ ಸಣ್ಣದಾಗಿತ್ತು, ಅದ್ರ ಒಳಗೆ ದೇವ್ರು ಇಡೋಕ್ಕೂ ಆಗಲಾಗಿತ್ತು, ಮತ್ತು ಏನಾರು ಇಟ್ಕೋಬೇಕಂದ್ರೆ ಒಂದು ಜಾಗ ಆಗಲಾಗಿತ್ತು. ಇದು ಹೆಂಗಾಗಿತ್ತು ನೋಡ್ರಿ, ಈಗ ಸ್ವಲ್ಪ ದೊಡ್ಡದೂ ಆಗೈತಿ. ಹಾಗೆ ಮತ್ತು ಸ್ವಲ್ಪ ಕುಂಕುಮದ ಇಟ್ಕೊಳಕ್ಕೆ ತೆಳಗೆ ಜಾಗ ಆಯಿತು, ಮತ್ತು ಮ್ಯಾಲೆ ಅನ್ನೋದು ದೇವ್ರು ಇಡಕ್ಕೆ ಮಸ್ತ್ ಜಾಗ ಆಗೈತಿ. ಇನ್ನು ಆ ಪುಟ್ಟಾಗೆ ದೇವ್ರು ತುಂಬಿಟ್ವಿ. ಪ್ಲಾಸ್ಟಿಕ್ ಪುಟ್ಟ ತುಂಬಿಡಬಾರ್ದು, ಆದರೆ ಎಲ್ಲ ಭಾಂಡೆ ಅವು ತಿಕ್ಲಕ್ಕಿದ್ದವಲ್ಲ, ಅದು ಒಂದೇ ಹೊಸ ಪುಟ್ಟ ಐತಿ, ಅದು ಬಳಸ್ಕೊಂಡಿಲ್ಲ, ಹಾಗಾಗಿ ಅದ್ರೊಳಗೆ ತುಂಬಿಟ್ಟೀನಿ. ಇವತ್ತು ನಾಳೆಗೆ ಅದನ್ನೆಲ್ಲ ತೆಗೆದು ಪೂಜೆ ಮಾಡ್ಕೋಬೇಕು. ಅದನ್ನು ತೊಳೆದು ನಾಳೆಗೆ ಪೂಜೆ ಮಾಡೋದು, ಇವತ್ತೇನು ಮಾಡೋಕ್ಕೆ ಹೋಗೋದಿಲ್ಲ. ಹಾಗೆ ಅಟ್ಟೆ ತುಂಬಿಟ್ಬಿಟ್ಟೀನಿ. ಮ್ಯಾಲಿಂದೆಲ್ಲ ಏನೇನು ಜೋಡಿಸ್ಕೋಬೇಕು ಎಲ್ಲ ಜೋಡಿಸ್ಕೊಂಡ್ವಿ. ಪೂರ್ತಿ ಮನೆ ಎಲ್ಲ ಸ್ವಚ್ಛಾಗೈತಿ. ಇದು ಸ್ವಲ್ಪ ಪರವಾಗಿಲ್ಲ, ಹೋಗೈತಿ ಎಲ್ಲ ಹೊಲಸು. ಈ ಕಡೆದು ಈ ಕಡೆ ಜೋಡಿಸ್ಕೊಂಡ್ವಿ. ಗ್ಯಾಸ್ ಕಟ್ಟೆ ಎಲ್ಲ ಸ್ವಚ್ಛಾಗೈತಿ. ಏನೇನಿಲ್ಲ ನೋಡ್ರಿ. ಇದನ್ನೆಲ್ಲ ಏನು ಪೂಜೆ ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ನಾಳೆಗೆ ಪೂರ್ತಿ ಕಂಪ್ಲೀಟ್ ಆಕೈತಿ. ಕಿಟಕಿ ಒಂದು ಉಳ್ಕೊಂಡೈತಿ, ಎಲ್ಲ ಮಾಡಿ ಕಿಟಕಿನ ಬಿಟ್ಟು ಕಿಟಕಿ ಒಂದು ಒರೆಸ್ಕೋಬೇಕಾಗೈತಿ. ನೀವು ಅಂದ್ಕೊಂಡಿರ್ಬೋದು ಯಾಕೆ ಮನೆ ಸ್ವಚ್ಛ ಮಾಡಾತ್ರ ಏನಾಗ್ಯದ ಅಂತೇಳಿ. ಮುಂದೆ ವಿಡಿಯೋ ನೋಡ್ತಾನೆ ಇರ್ರಿ, ಹಾಗೆ ಗೊತ್ತಾಕೈತಿ. ಒಂದು ಕಾರ್ಯಕ್ರಮ ಅದ ನಮ್ಮ ಮನ್ಯಾಗ. ಏನು ಕಾರ್ಯಕ್ರಮ ಅದು, ಏನು ಮಾಡಕತ್ತೀವಿ ಅಂತ ಎಲ್ಲ ನಿಮಗೆ ಗೊತ್ತಾಕೈತಿ ಮುಂದೆ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಲ್ಲಿವರೆಗೂ ಯಾರು ವಿಡಿಯೋ ನೋಡಿದ್ರೆ ಎಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದ. ಮತ್ತು ಹಿಂಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿರಿ. Thank you so much ಎಲ್ಲರಿಗೂ ಕೂಡ. ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಕಮೆಂಟು ಮಾಡ್ತಾ ಇಲ್ಲ, ಮತ್ತು ಲೈಕು ಮಾಡ್ತಾ ಇಲ್ಲ. ಗೊತ್ತಿಲ್ಲ, ವಿಡಿಯೋ ಇಷ್ಟ ಆಗ್ತಾಯಿದೆ ಇಲ್ಲ ಅಂತ ಕೂಡ ತಿಳಿಸ್ರಿ. ಇಷ್ಟ ಆಗಿಲ್ಲ ಅಂದ್ರೆ ಇಷ್ಟ ಆಗಿಲ್ಲ ಅಂತ ಹೇಳ್ರಿ, ಪರವಾಗಿಲ್ಲ. ಮತ್ತೆ ಯಾವ ರೀತಿ ಮಾಡ್ಬೇಕಂತ ಹೇಳಿದ್ರೆ ಹಂಗೂ ಮಾಡೋಣಂತ. ಮತ್ತು ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಮಾಡಿರಿ.
ಏ ರಾಜು, ನೋಡಿ ಅಂತದ ಇದು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮನೆ ಎಲ್ಲ ಕ್ಲೀನಿಂಗ್ ಮುಗೀತಲ್ಲ, ಮತ್ತು ನೆಕ್ಸ್ಟ್ ವಿಡಿಯೋದಿಂದ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್ ಬಾಯ್.